ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರಭು ಪ್ರಸಾದ್ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ಯಳಂದೂರಿನಲ್ಲಿ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಯಳಂದೂರು ತಾಲ್ಲೋಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನ ಶ್ರೀ ಎಸ್ ಪ್ರಭು ಪ್ರಸಾದ್ ರವರ ಅಧ್ಯಕ್ಷತೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಕಚೇರಿಯಲ್ಲಿ ನಡೆಸಲಾಗಿದೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್ ಅವರು ಸಭೆಯ ನಡವಳಿಯನ್ನ ತಿಳಿಸಿದ್ರು. ಸಭೆಯಲ್ಲಿ ಸದಸ್ಯರುಗಳು ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ತಲುಪಿದೆಯೋ, ಇನ್ನೆಷ್ಟು ಜನರಿಗೆ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇಲ್ಲ ಎಂದು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ರು. ಇನ್ನು ಸದಸ್ಯರು ಆದ ಶಿವರಾಜ್ ಮಾತನಾಡಿ, ಕೆಲವು ಗ್ರಾಮದಲ್ಲಿ ವಿದ್ಯುತ್ ಕಂಬಗಳು ಬೀಳುವ ಸ್ಥಿತಿಯಲ್ಲಿ ಇದೆ. ಕೆಲವರಿಗೆ ಹಳ್ಳಿಯಲ್ಲಿ ಗೃಹ ಜ್ಯೋತಿ ಭಾಗ್ಯ ಸಿಗ್ತಾ ಇಲ್ಲ, ಅಂತವರ ಗುರುತಿಸಿ ಎಂದಿದ್ದಾರೆ. ಇನ್ನು ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್ ಅವರು ಮಾತನಾಡಿ, ನಾವು ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಹಳ್ಳಿಯಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಅವರಿಗೆ ಯುವ ನಿಧಿ ದೊರೆಯುವಂತೆ ಮಾಡಬೇಕು. ಕೆಲವು ಪದವೀಧರರು ಬೇರೆ ಜಿಲ್ಲೆಯಲ್ಲಿ ಓದೋದ್ರಿಂದ ನಮಗೆ ತಿಳಿದುಕೊಳ್ಳುವುದು ಕಷ್ಟ. ಆದ್ದರಿಂದ ನಾವು ಗ್ರಾಮ ಭಾಗದಲ್ಲಿ ಹೋಬಳಿಯ ಮಟ್ಟದಲ್ಲಿ ಸಭೆ ನಡೆಸಬೇಕು. ಅಧ್ಯಕ್ಷರು ಪ್ರಭು ಪ್ರಸಾದ್ ಮಾತನಾಡಿ, ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳು ಎಲ್ಲರಿಗೂ ತಲುಪಿಸುವ ನಿಟ್ಟಿನಲ್ಲಿ ಜೂನ್ ತಿಂಗಳಂದು ಹೋಬಳಿಯ ಮಟ್ಟದ ವ್ಯಾಪ್ತಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸ್ತೀವಿ. ಜನರಿಗೆ ಎಷ್ಟರ ಮಟ್ಟಿಗೆ ತಲುಪಿದೆ ಎಂದು ತಿಳಿಯುತ್ತೆ ಎಂದಿದ್ದಾರೆ. ಇನ್ನು ಸಭೆಯಲ್ಲಿ ಗ್ಯಾರಂಟಿ ಸದಸ್ಯರುಗಳು ಆದ ಶಿವರಾಜ್, ಎಚ್ಎಂ ವಿಶ್ವ, ಸಚಿನ್, ಶಿವಣ್ಣ, ನಂಜುಂಡಸ್ವಾಮಿ, ವಿರೂಪಾಕ್ಷ, ಮಂಜುನಾಥ್, ನಾಗಣ್ಣ, ಪ್ರಭುಶಂಕರ್, ಅಸ್ಲಂ ಪಾಷ, ನಾಗರಾಜು, ಮಹೇಶ್, ಅನಿತಾ, ಭಾಗ್ಯ ಮತ್ತು ಅಧಿಕಾರಿಗಳು ಹಾಜರಿದ್ದರು.
ವ್ಯಾಪ್ತಿಗೆ ಸಂಬಂಧಪಟ್ಟಂತ ಮಹಿಳಾ ಪ್ರತಿನಿಧಿಗಳು ಅಲ್ಲಿಗೆ ಅಲ್ಲಿಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಈಗಾಗಲೇ ಪಿ ಡಿ ಅವರುಗಳಿಗೆ ಮತ್ತು ಸಿ ಡಿ ಪಿ ಅವ್ರ ಗಮನಕ್ಕೆ ತಂದು ಅದನ್ನು ವ್ಯವಸ್ಥೆ ಮಾಡ್ತೀವಿ. ಮಾನ್ಯ ಸದಸ್ಯರುಗಳು ತಾವು ಯಾರು ಕೂಡ ತಪ್ಪದೆ ಅವತ್ತಿನ ಕಾರ್ಯಕ್ರಮಗಳಿಗೆ ಭಾಗವಹಿಸಬೇಕು. ಯಾಕಂದ್ರೆ ನಾವು ಬರೀ ಕಚೇರಿಗೆ ಬಂದು ನೀವು ಹೋಗೋದ್ರ ಪ್ರಯೋಜನ ಇಲ್ಲ. ಹಳ್ಳಿನಲ್ಲಿ ನಾವು ಏನು ಜನಗಳ ಜೊತೆ ಸ್ಪಂದನೆ ಮಾಡ್ತೀವಿ, ಅವ್ರ ಅಭಿಪ್ರಾಯ ಏನು, ನಮ್ಮ ಒಂದು ಯೋಜನೆಗಳು ಅವ್ರಿಗೆ ತಲುಪಿದೆಯಾ, ಅದರಿಂದ ಲಾಭ ಆಗಿದೆಯಾ, ನಷ್ಟ ಆಗಿದೆಯಾ ಅಂತಕ್ಕಂಥ ಪ್ರತಿಯೊಂದು ಮಾಹಿತಿ ನಿಮಗೂ ಸಿಗುತ್ತೆ, ನಮಗೂ ಸಿಗುತ್ತೆ. ಆದ್ರಿಂದ ಕಡ್ಡಾಯವಾಗಿ ಹದಿನೆಂಟನೇ ತಾರೀಕು ಗುಂಬಳ್ಳಿಯಲ್ಲಿ ನಡ್ತಕ್ಕಂಥ ಸಂವಾದ ಕಾರ್ಯಕ್ರಮ ಹಾಗೂ ಇಪ್ಪತ್ತಾರನೇ ತಾರೀಕು ಜೂನ್ ಇಪ್ಪತ್ತಾರರಂದು ಮದ್ದೂರು ಗ್ರಾಮದಲ್ಲಿ ಸಂವಾದ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಅಂದ್ರೆ ಗುಂಬ ಗೌಡಹಳ್ಳಿ ಮತ್ತೆ ಮದ್ದೂರು ಎರಡು ಸೇರಿ ಒಂದು ಕಾರ್ಯಕ್ರಮ, ಗುಂಬಳ್ಳಿ ಯರಗಂಬಳ್ಳಿ ಸೇರಿ ಒಂದು ಕಾರ್ಯಕ್ರಮ.
ಪಂಚಾಯತ್.
ಇವೆರಡು ಕಾರ್ಯಕ್ರಮಗಳಿಗೆ ಜೂನ್ ತಿಂಗಳಲ್ಲಿ ಕಾರ್ಯಕ್ರಮಗಳಿಗೆ ಮಾನ್ಯ ಸದಸ್ಯರುಗಳು ಕಡ್ಡಾಯವಾಗಿ ದಯವಿಟ್ಟು ಯಾವುದೇ ಸಬೂಬು ಹೇಳ್ಬಿಡಿ, ಯಾವುದೇ ಕಾರ್ಯಕ್ರಮ ಇದ್ರೂ ಅದನ್ನ ಬದಿಗೊತ್ತಿ ಭಾಗವಹಿಸಬೇಕು ಅಂತ ತಮ್ಮೆಲ್ಲರೂ ಕೂಡ ನಾನು ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ, ಏನು ಇಂದಿನ ಈ ಒಂದು ಸಭೆಗೆ ಬಂದು ತಾವೆಲ್ಲರೂ ಕೂಡ ತಮ್ಮ ಅಭಿಪ್ರಾಯಗಳನ್ನ ಇಲಾಖೆಯವರು ಕೇಳಿದಿರಿ. ನಿಮ್ಮ ಪ್ರಶ್ನೆಗಳಿಗೆ ನಮ್ಮ ಇಲಾಖೆಯ ಅಧಿಕಾರಿಗಳು ಕೂಡ ಸ್ಪಂದಿಸಿ ನಮಗೆ ಉತ್ತರ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಿನ ಸಭೆಗಳಲ್ಲೂ ಕೂಡ ನಮ್ಮ ಈ ತಾಲೂಕಿನ ಅಧಿಕಾರಿಗಳು ನಮ್ಮ ಗುಂಬಳ್ಳಿ ಮತ್ತೆ ಏನು ಮದ್ದೂರುಗಳಲ್ಲಿ ನಡೀತಕ್ಕಂಥ ಸಭೆಗಳು ಕೂಡ ಕಡ್ಡಾಯವಾಗಿ ತಾವು ಇಲಾಖೆಯವರು ಬಂದು ನಮ್ಮ ಅಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ಇಲಾಖೆಯ ಅಧಿಕಾರಿಗಳು ಕೂಡ ನಾನು ಮನವಿ ಮಾಡ್ತಾ, ಇಂದಿನ ಈ ಒಂದು ಸಭೆಗೆ ಆಗಮಿಸಿದ ತಮ್ಮೆಲ್ಲರೂ ಕೂಡ ನಮ್ಮ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಸಭೆಗೆ ಆಗಮಿಸ್ತಕ್ಕಂಥ ನಮ್ಮ ತಾಲೂಕಿನ ಮಾಧ್ಯಮ ಸ್ನೇಹಿತರು ಕೂಡ ನಾನು ಈ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಾಲ್ಕನೇ ಮೀಟಿಂಗ್ ಸ್ವಲ್ಪ ಅನುಭವ ಬಂದಿದೆ, ಏನೇನೊಂದು ವಿಷಯಗಳು ನಾವು ಎಲ್ಲ ತಿಳ್ಕೊಂಡಿದ್ದೀವಿ. ನಾವು ಇನ್ನು ಮುಂದಕ್ಕೆ ಈಗ ಹೋಬಳಿ ಮಟ್ಟದಲ್ಲಿ ಹೋಗಿ ಮಾಡೋಣ. ಹೋಬಳಿ ಮಟ್ಟದಲ್ಲಿ ಹೋಗಿ ಮಾಡಿದಾಗ ಅಲ್ಲಿ ಅಲ್ಲಿ ಯಾರು ಫಲಾನುಭವಿಗಳನ್ನ ಒಂದು ಪ್ರಚಾರ ಮಾಡಿಸಿ ಸಂವಾದ ಮಾಡಿ ಯಾರ ಅಲ್ಲಿಗೆ ಫಲಾನುಭವಿಗಳು ಬೇಕಾದ್ರೆ ಬರಲಿ, ಅರ್ಹ ಫಲಾನುಭವಿಗಳು ಬರ್ಬೋದು, ಸೊ ಸೌಲಭ್ಯ ಸಿಗದೇ ಇರೋ ಫಲಾನುಭವಿಗಳು ಅಲ್ಲಿ ಹೋಬಳಿ ಮಟ್ಟದಲ್ಲಿ ಬಂದರೆ ಅಲ್ಲಿ ಸಮಸ್ಯೆ ಏನೋದನ್ನ ಚರ್ಚೆ ಮಾಡ್ಬೋದು.
ಸಂವಾದ ಸರ್, ಸಂವಾದ ಮಾಡ್ದಂಗೆ ಮಾಡಬೇಕು. ಅವ್ರ ಅಭಿಪ್ರಾಯ ಇರೋರು ಬರ್ಬೋದು.
ಅದಕ್ಕೆ ಹೋಬಳಿ ಮಟ್ಟದ ಸಭೆ ಮಾಡಿದಾಗ ಈಗ ನಿಮ್ಮ ಇವ್ರು ನಿಮ್ಮ ಸಮಸ್ಯೆನ ಅಲ್ಲಿ ನಾವು ಚರ್ಚೆ ಮಾಡ್ಬೋದು. ಅಲ್ಲಿಗೆ ಅವ್ರು ಇವ್ರನ್ನ ಕರೆಸ್ತೀವಿ, ಅಂಗನವಾಡಿ ಕಾರ್ಯಕರ್ತರನ್ನ ಕರೆಸ್ತೀವಿ, ಆಶಾ ಕಾರ್ಯಕರ್ತರನ್ನ ಕರೆಸ್ತೀವಿ, ಮತ್ತು ಎಂ ಬಿ ಕೆ ಇರ್ತಾರೆ, ಜಿ ಕೆ ಎಮ್ ಇರ್ತಾರೆ, ಮತ್ತು ಎಲ್ ಸಿ ಆರ್ ಪಿ ಅಂತ ಇರ್ತಾರೆ, ಮತ್ತು ಸಂಘದ ಸದಸ್ಯರುಗಳೆಲ್ಲ ಇರ್ತಾರೆ. ಅವ್ರಿಗೆ ಅವ್ರವ್ರ ಮನೆ ಆ ಸ್ವಸಹಾಯ ಸಂಘ ಮಾಡಿದಾಗ ಗುಂಪು ಅಂತ ಮಾಡಿದಾಗ ಅವರು ಪ್ರತಿ ವಾರದಲ್ಲಿ ಎರಡು ಮೂರು ನಿಮ್ಮ ಗ್ರಾಮದಲ್ಲಿ ಸ್ವಸಹಾಯ ಸಂಘದವ್ರು ಮೀಟಿಂಗ್ ಮಾಡೇ ಮಾಡ್ತಾರೆ, ನಿಮ್ಗೆ ಗೊತ್ತದೆ. ಮಹಿಳಾ ಸ್ವಸಹಾಯ ಸಂಘದವರು ಹತ್ತು ಹದಿನೈದು ಜನ ಇರ್ತಾರೆ, ಒಂದು ಗುಂಪು ಇರ್ತಾರೆ. ಅವರಿಗೆ ಅವರ ಮನೆ ಹತ್ರ ಅಕ್ಕಪಕ್ಕ ಪಕ್ಕ ಯಾರು ನಿಗದಿ ಮಾಡಿರ್ತಾ ಇದ್ದಾರೆ ಅಂದರೆ ಇದು ಅದು ಜೊತೆಗೆ ಈಗ ಯಾರಿಗೆ ಅಕ್ಕಿ ಸಿಗ್ತಾ ಇದೆ ಇಲ್ಲ, ಮತ್ತು ಯಾರಿಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇದೆ ಇಲ್ಲ, ಈ ಥರ ಎಲ್ಲ ಸ್ಕೀಮ್ ಬಗ್ಗೆನೂ ನಾವು ಅಲ್ಲಿ ಖುದ್ದು ಚರ್ಚೆ ಮಾಡಿದಾಗ ಅವರು ಸಂಘದ ಮಟ್ಟದಲ್ಲಿ ಅಂದರೆ ಮನೆ ಮನೆ ಬೀದಿ ಮಟ್ಟದಲ್ಲಿ ಸಂಘ ಮಾಡಿದಾಗ ಅಲ್ಲಿ ಅದನ್ನು ಇವ್ರು ಚರ್ಚೆ ಮಾಡಿದಾಗ ನಮಗೆ ಅಲ್ಲಿ ಮಾಹಿತಿ ಸಂಗ್ರಹ ಮಾಡ್ಬೋದು. ಅದರಿಂದ ನಾವು ಹೋಬಳಿ ಮಟ್ಟದಲ್ಲಿ ಹೋಗಿ ಸಭೆ ಮಾಡೋದು ಮಾಡೋದು ಒಳ್ಳೇದು.
ಸಭೆಗಳನ್ನ ಮಾಡಬೇಕು.
ಅರೇಂಜ್ಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ಸಮಸ್ಯೆಗಳು ಮಾಡೋದು ಅವೆಲ್ಲ ಒಂದು ಇದಾಯಿತು.
ಅದು ಸರ್ ಕರೆಕ್ಟ್.
ಅದಕ್ಕೆ ಏನು ಮಾಡಿದೆ, ನಾಳೆ ಇತ್ತು ಇತ್ತು ನಾಳೆ ಇತ್ತು ಅದನ್ನು ಪೋಸ್ಟ್ಪೋನ್ ಮಾಡ್ಬಿಟ್ಟೆ ಬೇರೆ ಕಡೆ, ಇನ್ನೊಂದು ಹಾಕ ಅಂದ್ಬಿಟ್ಟು ಬೇರೆ ಡೇಟ್ ಕೊಟ್ಟಿದ್ದೆ.
ಹಾಂ,
ಆ ಪ್ರ ಚೆನ್ನಾಗಿ ಪ್ರಚಾರ ಮಾಡಬೇಕು, ಮತ್ತೆ ಹಿಂದ್ಗಡೆ ಫ್ಲೆಕ್ಸು ಇಲ್ಲಿ ನೋಡಿ, ಫ್ಲೆಕ್ಸ್ ಬೋರ್ಡ್ ಇರಬೇಕು.
ಅದನ್ನೆಲ್ಲ ಪಿ ಡಿ ಒಗೆ ಹೇಳ್ಬೇಕು. ಪಿ ಡಿ ಒಗಳಿಗೆ ಹೇಳ್ಬಿಡಿ ಸರ್. ಅದೆಲ್ಲ ಪಿ ಡಿ ಒಗೆ ಹೇಳ್ಬೇಕು. ಸೇಮ್ ಇದೇ ಟೈಪ್ ಇದ್ರೆ ಸಾಕು,
ಬರ್ಕೊಂಬಿಡಿ, ಹೇಳ್ತೀನಿ ಬರ್ಕೊಂಬಿಡಿ. ಆ ವ್ಯಾನಲ್ಲಿ ಕಸ ಸಾಕ್ತಾರೆ, ಆ ವ್ಯಾನಲ್ಲಿ ಪ್ರಚಾರ ಆಗಬೇಕು ಮಾಡಿಸಿ.
ಮಾಡ್ತೀನಿ
ಆಮೇಲೆ ಇಂಪ ಎಲ್ಲ ಸಂಘ ಮುಖ್ಯಸ್ಥರುಗಳು ಮತ್ತು ಯಜಮಾನರು ಮುಖ್ಯಸ್ಥರು ಅಂಥವ್ರು ಅವ್ರಿಗೆಲ್ಲ ಅವ್ರಿಗೆ ಮಾಹಿತಿಯನ್ನು ಹೇಳಿ ಒಂದು ಸೈನ್ ತಗೋಬೇಕು.
ರಾಜೇಶ್ ಅವರೇ.
ಎರಡು ಫೋನ್ ಮಾಡ್ತೀವಿ, ಯಾರು ನೀವು ಫೋನ್ ಮಾಡೋದು ಪದೇ ಪದೇ ನಮ್ಗೆ? ನಾನು ನಾವೇನು ಮನುಷ್ಯರು ಇವಾಗ ರಾತ್ರಿನ ಬರಕತ್ತೆ ನಿಮ್ಮ ಊರಿಗೆ ಅಂತ ಕೇಳಿದ್ರು.
ಅಲ್ಲ ಸರ್, ಯಾಕೆ ಗೊತ್ತಾ, ನೈಟ್ ಟೈಮ್ ನಾವು ಬರೋಕ್ಕಾಗಲ್ಲ, ರೆಡಿ ಮಾಡಿಸ್ಬೇಕಲ್ಲ, ಮಾಡಿಸ್ಕೊಡ್ತೀವಿ.
ನೀವು ಬನ್ನಿ ಅಂತ ಹೇಳ್ತಾ ಇಲ್ಲ, ನೀವು ಮಧ್ಯಾಹ್ನ ಟೈಮ್ ಫೋನ್ ಮಾಡಿದ್ದು, ನೀವು ಮಧ್ಯಾಹ್ನನೇ ಮಾಡಿದ್ರೆ ನಾವು ಫೋನ್ ಮಾಡ್ತೀವಿ ನಿಮ್ಗೆ.
ಈಗ ಆಯ್ತು, ಅಲ್ಲಿ ಡಿ ಪಿ ಇದೆ ಸರ್, ನೀವೇ ಸಾಕ್ಸಕ್ಕೆ ವ್ಯವಸ್ಥೆ ಐದು ಮಾಡ್ತೀವಿ
ರಾಜೇಶ್
ಮಾಡಿಸಿ
ಬಿಡಿ ಸರ್. ಆ ಕಡೆಗೆ
ದುಡ್ಡು ಕೊಡೋರ್ಗು.
ನೀವು ಇನ್ನೊಂದು ವಾರದೊಳಗೆ ರೆಡಿ ಆಗ್ಬೇಕು ನಮ್ಗೆ.
ಮತ್ತೆ ಅದೊಂದು ಸರ್ ಅದೊಂದು ಲೈಟಿನ ಒಂದು ಚೇಂಜ್ ಇರ್ಲಿ ಸರ್ ಮದ್ದೂರಲ್ಲಿ.
ಮಾಡಿಸಿ ಬಿಡ್ತೀವಿ, ಮಾಡಿಸ್ಬಿಡ್ತೀವಿ ಸರ್. ಸರ್ ಮದ್ದೂರು ಅದೇನು ಸಮಸ್ಯೆ ಏನಾಗಿದೆ ಅಂತಂದ್ರೆ, ಈ ನಮ್ಮ ಎರಡು ಎರಡು ಲೈನ್ ಸರಿಯಾಗಿ ನಿಂತ್ಕತ್ತ ಸರ್, ಎರಡು ನಾಲ್ಕು ಲೈನ್ ನಿಂತ್ಕೊಳ್ಳಲ್ಲ.
ಇದು ಹೇಳಿದ್ದಲ್ಲ,
ಅಲ್ಲಿ ಮೊದಲು ಏನೋ ಸ್ವಲ್ಪ ಅದು ಕೇಬಲ್ ಸಮಸ್ಯೆ ಇದೆ ಅಂತ ಹೇಳಿದಾರೆ.
ಒಂದು ಟಿ ಟಿ ಸಿನೇ ಪ್ರಾಬ್ಲಮ್ ಇದೆ ಸರ್. ಅಲ್ಲಿ ಕೆಳಗಡೆ ಇದೈತಲ್ಲ ಬೋರ್ಡ್, ಅಂಬೇಡ್ಕರ್ ಸ್ಟ್ಯಾಚು, ಅದ್ರ ಪಕ್ಕನೇ ಸರ್.
ಅದೇ ಸ್ಟ್ಯಾಚು ಹತ್ರ
ಅದೊಂದು ಚೇಂಜ್ ಮಾಡಿಕೊಟ್ರೆ ಬೆಟರ್.
ಅದು ಸಿಂಗಲ್ ಪೋಲ್ನ ಸರ್, ಅದು ರೋಡ್ ಸೈಡ್ ಹಾಕ್ಸಮ ಅಂದ್ರೆ ಅಲ್ಲಿ ಸ್ಟ್ಯಾಚು ಬೇರೆ ಕಟ್ತಾ ಇದ್ದಾರೆ, ಅದೇ ಇದಾಗಿದೆ
ಅಲ್ಲಿ ಅಲ್ಲಲ್ಲ ಸರ್, ಸ್ಟ್ಯಾಚು ಕಟ್ತಿರೋ ಮಧ್ಯ.
ಮಧ್ಯ.
ನಾನು ಹೇಳ್ತಿರೋ ಆ ಕಡೆ ಲಾಸ್ಟಲ್ಲಿ ಹೋಗೋ ಐತಲ್ಲ ಲಾಸ್ಟ್ ಬಸ್ ಸ್ಟ್ಯಾಂಡ್, ಆ ಟಿ ಸಿ ಪ್ರಾಬ್ಲಮ್ ಇದೆ, ಮತ್ತೆ ಅದು ಸೈಟ್ ಒಳಗಿದೆ, ಅದನ್ನ ಬೇರೆ ತೆರವುಗೊಳಿಸಿ.
ಹಾಂ. ಬರ್ತೇನ್ರಲ್ಲ. ಒಂದು ಫೋಟೋ ಹೊಡೆದು ಜಿ ಪಿ ಎಸ್ ಫೋಟೋ ಹಾಕಿದೆ. ಅದು ಮನೆ ಹತ್ರ ಟಿ ಸಿ ಕೂಡ ಚೇಂಜ್ ಮಾಡಿಸಿದ್ದೀನಿ ಅದನ್ನ.
ಹೌದು, ಗೊತ್ತು, ಅದನ್ನು ಚೇಂಜ್ ಆಗಿ ಇದೊಂದು ಚೇಂಜ್ ಮಾಡ್ಕೊಡಿ, ಇದನ್ನ ಸ್ಥಳಾಂತರ ಮಾಡಿ ಬೇರೆ ಜಾಗಕ್ಕೆ ಹಾಕೊಡಿ.
ಅದೊಂದು ಚೇಂಜ್ ಮಾಡ್ಸಿದ್ದೀನಿ. ಆಯ್ತು, ಒಂದು ಫೋಟೋ ಕೊಡು ಅಂತ ಇದು ಕಳಿಸ್ತೀನಿ.
ಆಮೇಲೆ ನಮ್ಮೂರೊಳಗೆ ಆಲ್ ಇಂಡಿಯಾ ಇರ್ತಾವಲ್ಲ, ಅದರಲ್ಲಿ ಲೈನು ಸಾಯಂಕಾಲದಲ್ಲಿ ನಿಲ್ಲಲ್ಲ.
ಎಲ್ಲಿದೆ ಎಲ್ಲಿದೆ?
ನಮಗೂ ಗೊತ್ತಿಲ್ಲ, ಇವರು ಟ್ರೈ ಮಾಡ್ತಾರೆ, ನಿಲ್ತಾ ಇಲ್ಲ. ನೀವು ಮಠ ಸೋಕ್ ತಡೀತಾ ತರಿಬೇಕು, ಇವರೇ ತರ್ತಾರೆ ಜನ, ತರದ್ರಲ್ಲಿ ನಿಲ್ತಾ ಇಲ್ಲ.
ಹೌದು ಸರ್. ಆಲ್ರೆಡಿ ಇರತ್ತನ ಸರ್?
ಆಲ್ ಇಂಡಿಯಾ ಇರುತ್ತೆ.
ಈ ಸ್ಕೂಲ್ ಇದೆಯಲ್ಲ ಹತ್ತನ ಸರ್?
ಇಲ್ಲ ಸರ್, ಅಲ್ಲಿ ಆಲ್ ಇಂಡಿಯಾ ಊರೊಳಗೆ ಮಧ್ಯದಲ್ಲಿ ಸೆಂಟ್ರಿಂಗ್ ಇಟ್ಟಿದ್ದಾರಲ್ಲ ಒಂದು ಹಳ್ಳಿ ಮರದ ಹತ್ರ, ಅಲ್ಲಿ ರಾತ್ರಿ ಎಂಟು ಗಂಟೆ ಮೇಲೆ ಕರೆಂಟು ಸುಮ್ಮನೆ ಪಕ್ಕ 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 ಅಂತ ಇರುತ್ತೆ.
ಹಾಂ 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 ನೋಡ್ತೀನಿ ಸರ್, ವೇಟ್ ಬೆಟರ್ ಮಾಡ್ತೀನಿ.
ಅದು ಒಂಚೂರು ನೋಡ್ಸಿ ಸರ್ ನಿಮ್ಮ ಲೈನ್ ಮ್ಯಾನ್ಗೆ.
ಅದು ಇದು ಸರ್, ಹಂಡ್ರೆಡ್ ಕೆ ವಿ ಐತಲ್ಲ, ಅದು ಸಮಸ್ಯೆ ಅದೇ. ಸಂಜೆ ಆರು ಗಂಟೆ ಮ- ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆ ಸಮಸ್ಯೆ ಜಾಸ್ತಿ.
ಆರು ಗಂಟೆ ಏಳು ಗಂಟೆ ಮೇಲೆ ಸಮಸ್ಯೆ ಅವು.
ಮತ್ತೆ ಒನ್ನೂರದ ಸಿದ್ದಪ್ಪ ಸ್ವಾಮಿ ಅವ್ರ ಜಮೀನು ಇದೆಯಲ್ಲ ಸರ್,
ಅದರಿಂದ
ಹೌದು ಸರ್.
ಆ ಲೈಟ್ ಕಂಬ ಹಾಕ್ಕೊಡ್ತೀನಿ ಅಂದ್ರೆ ಎಷ್ಟು ಫೋನ್ನು ತೆಗೆದಿದ್ದಾರೆ.
ಅದು ಪೋಲ್ ಇಟ್ಟಿದ್ದೀವಿ ನಾವು, ಹಳೆ ಜೈ ಇರೋದು. ಇಲ್ಲಿ ಮಾತ್ರ ಹೊಸಬ್ರು ಇದ್ದಾರೆ ನಿಮಗೆ ಈ ಭಾಗಕ್ಕೆ ಮಾಡಿಸ್ಕೊಡ್ತೀನಿ ಸರ್.
ಆಮೇಲೆ ಸರ್ಕಾರ ಈಗ ಹೊಸ ಪಂಪ್ ಸೆಟ್ ಮಾಡಿಸೋರ್ಗೆ ನಿಮ್ಗೆ ಅವಕಾಶ ಫ್ರೀ ಮಾಡಿಕೊಡ್ತೀವಿ ಅಂತ ಹೇಳಿದಾರಲ್ಲ, ಅದೇನೋ ನಿಮ್ಗೆ ಸುತ್ತೋಲೆ ಬಂದಿದೆಯಾ ಏನು?
ಏನಿಲ್ಲ.